ಹಲೋ, ನಮಸ್ಕಾರ, ಹೇಗಿದ್ದೀರಿ? ನಾನು ಕಿಶೋರ್ ರೈ ಕತ್ತಲೆಕಾಡು. ಬೇರೆ ಬೇರೆ ವಿಚಾರಗಳ ಬಗ್ಗೆ ಆಗಾಗ ಬರ್ತಾ ಇರ್ತೇನೆ. ಈ ಬಾರಿ ಒಂದು ಡಿಫ್ರೆಂಟ್ ವಿಷಯ, bigboss ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಅಂದರೆ ನಾನೇನು bigboss ನೋಡೋದಿಲ್ಲ, ರೆಗ್ಯುಲರ್ ವ್ಯೂವರ್ಸ್ ವ್ಯೂವರ್ ಕೂಡ ಅಲ್ಲ ನಾನು. ಆದರೆ ಇವತ್ತು ಮಾತಾಡಬೇಕು ಅನಿಸ್ತಾ ಇದೆ, ಹಾಗಾಗಿ ಬಂದಿದ್ದೇನೆ. ಬಹುಶಃ ಅನೇಕ ಕಡೆಗಳಲ್ಲಿ ಚರ್ಚೆ ಆಗ್ತಿರುವಂಥ ವಿಚಾರ ಈ ಬಿಗ್ ಬಾಸ್ನ ಕುರಿತಾಗಿಯೇ. ನಿಮ್ಮಲ್ಲಿ ಅನೇಕರು bigboss ನೋಡ್ತಾ ಇರ್ಬೋದು, ನೋಡದೆ ಇರುವವರು ಕೂಡ ಇರ್ಬೋದು, ಒಂದಷ್ಟು ಹೈಲೈಟ್ಸ್ ನೋಡ್ತಾ ಅದರ ಅಪ್ಡೇಟ್ಸ್ ತಿಳ್ಕೊಂಡಿರುವವರು ಕೂಡ ಇರ್ಬೋದು. ಗೊತ್ತಿರುತ್ತೆ ನಿಮಗೆ ವಿಷಯ ಏನು ಅಂತ. ಕಳೆದ ಮೂರ್ನಾಲ್ಕು ದಿನಗಳಿಂದ ಬಿಗ್ ಬಾಸ್ನಲ್ಲಿ ಪ್ರೋಮೋಗಳನ್ನ ಬಿಡ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ಒಂದಷ್ಟು ವಿಚಾರಗಳು ಸಾಕಷ್ಟು ಚರ್ಚೆಗೆ ಒಳಗಾಗ್ತಾ ಇದ್ದಾವೆ. ಮುಖ್ಯವಾಗಿ rakshita shetty, ಜಾಹ್ನವಿ ಜೊತೆಗೆ ಅಶ್ವಿನಿ ಗೌಡ. ಕಾರಣ ಏನು ಅಂತ ಯೋಚನೆ ಮಾಡಿದ್ರೆ, rakshita ಅವರನ್ನ ಈ ಇಬ್ಬರು ಸ್ಪರ್ಧಿಗಳು ಅಶ್ವಿನಿ ಗೌಡ ಹಾಗೆ ಜಾಹ್ನವಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರ ದೊಡ್ಡ ಮಟ್ಟಗಿನ ಚರ್ಚೆಗೆ ಕಾರಣವಾಗ್ತಿದೆ. ಜೊತೆಗೆ rakshita ಜೊತೆಗೆ ಅವರಿಬ್ಬರ ವರ್ತನೆ, ಅವ್ರ ಜ rakshita ಎದುರಲ್ಲಿ ಅವರು ಯಾವ ರೀತಿ ವರ್ತಿಸ್ತಾ ಇದ್ದಾರೆ, ಅದಕ್ಕೆ ತೀವ್ರವಾದಂತಹ ಖಂಡನೆ ವ್ಯಕ್ತವಾಗ್ತಾ ಇದೆ. ಮೊನ್ನೆ ಪ್ರೋಮೋ ಬಿಟ್ಟಿದ್ರು, ಅದರಲ್ಲೂ ಕೂಡ ಈ ಬಗ್ಗೆ ಸಾಕಷ್ಟು ಕಮೆಂಟ್ಗಳು ಮನಸ್ಸೋ ಇಚ್ಛೆ ರೊಚ್ಚಿಗೆದ್ದು ಇಬ್ಬರನ್ನ ಬೈದಾಡಿದ್ದಾರೆ ಜನರು. rakshita ಬಗ್ಗೆ ಹೇಳೋದಾದ್ರೆ, ಮೊದಲು ನಮಗೂ ಕೂಡ ಅವಳ ವಿಡಿಯೋನ ನೋಡಿದಾಗ ಒಂದಷ್ಟು ಹಿಂಸೆ ಅನಿಸ್ತಾ ಇತ್ತು, ಕಿರಿಕಿರಿ ಅನಿಸ್ತಾ ಇತ್ತು. ಯಾಕಪ್ಪ ಈ ರೀತಿ ಮಾಡ್ತಾ ಇದ್ದಾಳೆ, ಬೇಕು ಅಂತ ಮಾಡ್ತಾ ಇದ್ದಾಳ, ಏನು ಎತ್ತ ಅನ್ನೋದ್ರು ನಿಮಗೆ ಯಾವ ರೀತಿ ಅನಿಸ್ತಾ ಇತ್ತು ಅದೇ ರೀತಿ ನಮಗೂ ಕೂಡ ಅನಿಸ್ತಾ ಇತ್ತು. ಆದರೆ ಆಕೆ ಬಗೆಗಿನ ಅಭಿಪ್ರಾಯ, ನಿಲುವು ನಮ್ಮಲ್ಲಿ ಬದಲಾಗಿದ್ದು Coorg Buzzಗೆ ಬಂದಿದ್ರು. ಬಂದಾಗ ನಾವು ಕನ್ನಡದಲ್ಲಿ ಮಾತನಾಡಿಸಿದ್ವಿ ಆಕೆಯನ್ನ. ಮೊದಲ ಬಾರಿಗೆ ಕನ್ನಡದಲ್ಲಿ ಸಂದರ್ಶನ ಕೊಟ್ಟಿದ್ದು. ಕಂಪ್ಲೀಟ್ ಸಂದರ್ಶನದಲ್ಲಿ ಆಕೆ ಜೊತೆಗಿದ್ದಂತಹ ಸಮಯ, ಜೊತೆಗೆ ಆ ಸಂದರ್ಶನದಲ್ಲಿ ಮಾತಾಡಿದಂತಹ ವಿಚಾರಗಳು, ಆಕೆಯ ಆಕ್ಷನ್ ರಿಯಾಕ್ಷನ್ ಎಲ್ಲವನ್ನು ನೋಡಿದಾಗ ಇದು ಬೇಕು ಅಂತ ಉದ್ದೇಶಪೂರಿತವಾಗಿ ಆಕೆ ಈ ರೀತಿ ವಿಡಿಯೋ ಮಾಡ್ತಾ ಇರೋದಲ್ಲ, ಆಕೆ ಇರೋದೇ ಆ ರೀತಿ. ಕನ್ನಡ ಬರೋದಿಲ್ಲ, ಮಾತೃಭಾಷೆ ತುಳು, ಹುಟ್ಟಿ ಬೆಳೆದ ಹುಟ್ಟಿದ್ದಿಲ್ಲೇ ಆದರೂ ಕೂಡ ಬೆಳೆದದೆಲ್ಲ ಬಾಂಬೆಯಲ್ಲಿ. ಹಾಗಾಗಿ ವರ್ತನೆ ಜೊತೆಗೆ ಆ ಭಾಷೆಯ ಮೇಲಿನ ಹಿಡಿತ ಅಷ್ಟಾಗಿ ಇಲ್ಲದಿರ್ಬೋದು. ಆದರೆ ಸಹಜವಾಗಿ ಬರುವಂತಹ ಪ್ರತಿಕ್ರಿಯೆ ಅದು ಅನ್ನೋದು ನಮಗೆ ಆವಾಗ ಗೊತ್ತಾಗಿತ್ತು. ನಂತರದಲ್ಲಿ ಆ ಸಂದರ್ಭದಲ್ಲೂ ಕೂಡ ಈಕೆ bigboss ಬಗ್ಗೆ ಹೋಗುವಂತಹ ವಿಚಾರ ಯಾವುದು ಕೂಡ ಫೈನಲ್ ಆಗಿರಲಿಲ್ಲ. ಅದಾದ ನಂತರ ಬಿಗ್ ಬಾಸ್ಗೆ ಹೋದರು. ಬಿಗ್ ಬಾಸ್ಗೆ ಹೋದ ನಂತರದಲ್ಲಿ ಮೊದಲ ವಾರವೇ ಎಲಿ ಎಲಿಮಿನೇಟ್ ಮಾಡಿದ್ರು. ಒಂದಷ್ಟು ಜನ ಬಹಳ ಆಕ್ರೋಶ ವ್ಯಕ್ತಪಡಿಸಿದ್ರು, ಯಾಕೆ ಮೊದಲ ವಾರದಲ್ಲೇ ಆಕೆಯನ್ನ ಕರೆಸಿ ಅವಮಾನ ಮಾಡಿದ್ರಿ, ಅದು ಇದು ಅನ್ನೋಂಥ ನಿಟ್ಟಿನಲ್ಲೆಲ್ಲ ಚರ್ಚೆ ಆಗಿತ್ತು. ಬಹುತೇಕರಿಗೆ ಗೊತ್ತಾಗಿತ್ತು ಏನು ಅಂತ ಹೇಳಿದ್ರೆ, ಒಂದು ಮೊದಲ ವಾರವೇ ಎಲಿಮಿನೇಟ್ ಮಾಡಿ ನಂತರದಲ್ಲಿ ಕರೆಸ್ಕೊಳ್ತಾರೆ, ಇದು ಒಂದು ರೀತಿ ಗಿಮಿಕ್ ಅನ್ನುವಂಥ ರೀತಿಯಲ್ಲೂ ಕೂಡ ಚರ್ಚೆ ಆಗಿತ್ತು. ನಂತರದಲ್ಲಿ ಅದು ಸತ್ಯ ಆಗಿತ್ತು ಕೂಡ. ವಾರದ ಬಳಿಕ ಆಕೆಯನ್ನ ಮತ್ತೆ ಮನೆಗೆ ಕರೆಸ್ಕೊಂಡಿದ್ರು. ಅಲ್ಲಿಂದ ಈ ಅಶ್ ಅಶ್ವಿನಿ ಗೌಡ ಹಾಗೆ ಜಾಹ್ನವಿಗೆ rakshita ಮೇಲೆ ಅದೇನು ಸಿಟ್ಟಿತ್ತೋ, ಅದೇನು ಕೋಪ ಇದೆಯೋ, ಅದು ಯಾಕೆ ಆ ರೀತಿ ದ್ವೇಷ ಕಾರ್ತಾ ಇದ್ದಾರೋ ಗೊತ್ತಿಲ್ಲ. ಪ್ರತಿ ಹಂತದಲ್ಲೂ ಕೂಡ ಆಕೆಯ ಮೇಲೆ ಸಿಡಿಮಿಡಿಗೊಳ್ತಾನೇ ಇದ್ದಾರೆ. ಈಗೀಗೀಗ ಅದು ತೀರಾ ತಾರಕಕ್ಕೆ ಏರಿದೆ. ಅವರು ಬಳಸ್ತಿರುವಂತಹ ಪದ ಇರ್ಬೋದು, ಅದರಲ್ಲೂ ಕೂಡ ನನಗೆ ಅತ್ಯಂತ ಅಸಹ್ಯ ಅನಿಸಿದೆ ಏನು ಅಂತ ಹೇಳಿದ್ರೆ, ಏನು ಬೇಕಾದ್ರೂ ಮಾತಾಡ್ಕೊಳ್ಳಿ, ಅಲ್ಲಿ ಮನೆ ಒಳಗಿದ್ಕೊಂಡು ಸ್ಪರ್ಧೆಗಾಗಿ ಹೋಗಿರ್ತಾರೆ, ಸ್ಪರ್ಧೆ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಅದು ಅವ್ರಿಗೆ ಬಿಟ್ಟಂತಹ ವಿಚಾರ. ಆದರೆ rakshita ಮೇಲೆ ಕೋಪಗೊಂಡು ಆಕೆಯನ್ನು ವೈಯಕ್ತಿಕವಾಗಿ ಒಂದರ್ಥದಲ್ಲಿ ಆಕೆ ಬಂದ ಪ್ರದೇಶವನ್ನು ಟಾರ್ಗೆಟ್ ಮಾಡಿದಾರೋ, ಅಥವಾ ಆಕೆಯ ಬಣ್ಣವನ್ನು ಟಾರ್ಗೆಟ್ ಮಾಡಿದಾರೋ, ಅಥವಾ ಆಕೆಯ ಕೌಟುಂಬಿಕ ಸ್ಥಿತಿಗತಿಯನ್ನು ಟಾರ್ಗೆಟ್ ಮಾಡಿದಾರೋ ಗೊತ್ತಿಲ್ಲ. ಈ ಮೂರಲ್ಲಿ ಯಾವ್ದಾದ್ರು ಒಂದನ್ನು ಟಾರ್ಗೆಟ್ ಮಾಡಿದಾರೆ ಅವರು. ಆಕೆ ಬಟ್ಟೆಯನ್ನು ಇಟ್ಕೊಂಡು ಹೋದಂತಹ ಸೂಟ್ ಕೇಸನ್ನು ಎಳೆದಾಡಿ ನೀನು ಎಲ್ಲಿಂದ ಬಂದಿದೀಯ ಅನ್ನೋದು ಗೊತ್ತಾಗುತ್ತೆ ಇದನ್ನು ನೋಡಿದಾಗ ಅಂತ ಅದನ್ನ ಮೆನ್ಷನ್ ಮಾಡಿ ಹೇಳ್ತಾರಲ್ಲ ಅಶ್ವಿನಿ ಗೌಡ, ಏನಿದರ ಅರ್ಥ? ಒಂದು ರೀತಿಯಲ್ಲಿ ಆಕೆಯ ಜೀವನ ಸ್ಥಿತಿಗತಿಯನ್ನೇ ಟಾರ್ಗೆಟ್ ಮಾಡ್ದ ಹಾಗೆ. ಬಹುಶಃ ಈಗ ಕೆಲ ಹೊತ್ತಿನ ಮುಂಚೆ bigboss ಇವತ್ತಿನ ಸಂಜೆಯ ಕಾರ್ಯಕ್ರಮ ಆಗುತ್ತಲ್ಲ, ವಾರದ ಪಂಚಾಯಿತಿ ಕಿಚ್ಚನ ಜೊತೆ ಜೊತೆಗೆ ಮೊದಲ ಫಿನಾಲೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಒಂದು ಈವೆಂಟ್ ರೀತಿ ಮಾಡ್ತಾ ಇದ್ದಾರೆ. ಯಾರ್ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದು ಕೂಡ ಕುತೂಹಲ ಇದೆ. ಸುದೀಪ್ ಅವರು ವಾರದ ಪಂಚಾಯಿತಿಯನ್ನು ಕೂಡ ನಡೆಸ್ಕೊಡ್ತಾ ಇದ್ದಾರೆ. ಆ ಸಂಬಂಧಿತವಾಗಿ ಪ್ರೋಮೋ ಕೂಡ ಬಂದಿದೆ. ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾರಿಗೆ ದೆವ್ವ ಹಿಡಿದಿದೆ, ಯಾರು ದೆವ್ವ ಹಿಡ್ಕೊಂಡಿದ್ದಾರೆ, ಎಲ್ಲವನ್ನು ಬಿಡಿಸೋದಕ್ಕೆ ನಮಗೆ ಗೊತ್ತು ಅನ್ನುವಂತಹ ವಿಚಾರವನ್ನು ಕೂಡ ಆ ಪ್ರೋಮೋದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಸಹಜವಾಗಿಯೇ ಕುತೂಹಲ ಏರ್ತಾ ಹೋಗ್ತಾ ಇದೆ. ಮೊನ್ನೆಯಿಂದ ಬಿಟ್ಟಂತಹ ಪ್ರೋಮೋದಲ್ಲಿ ಎಲ್ಲರೂ ಕೂಡ ಅಶ್ವಿನಿ ಗೌಡ ಹಾಗೆ ಜಾಹ್ನವಿ ಅವರ ವಿರುದ್ಧ bigboss ಕಟುವಾದ ನಿಲುವನ್ನ, ಕಠಿಣ ನಿಲುವನ್ನ ತೆಗೆದುಕೊಳ್ಬೇಕು ಅನ್ನುವಂತಹ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಆರಂಭದಿಂದ ಈ ಮೂರು ವಾರ ಆಯ್ತಲ್ಲ, ಅಲ್ಲಿಯವರೆಗೆ ಒಂದು ರೀತಿಯಲ್ಲಿ ಮೃದು ಧೋರಣೆಯನ್ನ ತಳೆದಿದ್ದಾರೆ ಅನ್ನುವಂತಹ ಅಭಿಪ್ರಾಯ ಸಾರ್ವಜನಿಕ ವಲಯದಲ್ಲಿ, ವೀಕ್ಷಕರ ವಲಯದಲ್ಲಿ ವ್ಯಕ್ತವಾಗಿತ್ತು. ಆರಂಭದಲ್ಲಿ ಈ ಅವಧಿಯಲ್ಲಿ ನಾವೇ ಎಲ್ಲವೂ, ನಮಗೆ ಎಲ್ಲವೂ ಗೊತ್ತಿರೋದು ಅನ್ನುವಂಥ ನಿಟ್ಟಿನಲ್ಲಿ ಇವರಿಬ್ರು ಬೇ ಸ್ಪರ್ಧಿಗಳು ವರ್ತಿಸ್ತಾ ಇದ್ದಾರೆ. ಬೇರೆ ಸ್ಪರ್ಧಿಗಳು ಸ್ಪರ್ಧೆ, ಅವರ ಬಿಹೇವಿಯರ್, ಅಲ್ಲಿನ ಮನೆಯೊಳಗಿನ ಅವರ ನಡವಳಿಕೆ ಬೇರೆ ರೀತಿಯಲ್ಲೇ ಇದೆ. ಈ ಇಬ್ಬರು ಸ್ಪರ್ಧಿಗಳು ಜಾಹ್ನವಿ ಹಾಗೆ ಅಶ್ವಿನಿ ಗೌಡ ಅವರದ್ದು ಒಂದು ರೀತಿ ನಮ್ಮನ್ನು ಯಾರು ಮುಟ್ಟೋರಿಲ್ಲ ಅನ್ನುವಂಥ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಜೊತೆಗೆ bigboss ವೀಕೆಂಡ್ನಲ್ಲಿ ಸುದೀಪ್ ಅವರು ನಡೆದುಕೊಂಡಂಥ ರೀತಿಯ ಬಗ್ಗೆ ಕೂಡ ಸಹಜವಾಗಿಯೇ ಪ್ರಶ್ನೆ ಎದ್ದಿತ್ತು. ಈ ವಾರದಲ್ಲಿ ಆ ರೀತಿ ಆದರೆ ಇದು ಪಕ್ಕಾ ಪ್ಲ್ಯಾಂಡ್ ಗೇಮ್ ಅನ್ನುವಂಥ ನಿಟ್ಟಿನಲ್ಲಿ ಜನ ಮಾತಾಡಿಕೊಳ್ತಾರೆ, ಜನರ ತಲೆಗೆ ಹೋಗುತ್ತೆ. ಹಾಗಾಗಿ ಈ ಬಾರಿ ಏನು ಕ್ರಮ ಕೈಗೊಳ್ತಾರೆ, rakshita ಮೇಲೆ ವಿರುದ್ಧ ಬಳಸಿದಂತಹ ಪದಗಳು, ಅಲ್ಲಿ ಆದಂತಹ ವರ್ತನೆ, ಅವರನ್ನು ಟಾರ್ಗೆಟ್ ಮಾಡ್ತಾ ಸುಳ್ಳು ಸುಳ್ಳು ಹೇಳ್ತಾ ಟಾರ್ಗೆಟ್ ಮಾಡಿದ್ದು, ಎಲ್ಲದರ ಬಗ್ಗೆ ಯಾವ ನಿಲುವು ಬಿಗ್ ಬಾಸ್ನಿಂದ ವ್ಯಕ್ತವಾಗುತ್ತೆ, ಕಿಚ್ಚ ಸುದೀಪ್ ಅವರು ಯಾವ ರೀತಿ ಕ್ಲಾಸ್ ತೆಗೆದುಕೊಳ್ತಾರೆ, ಕುತೂಹಲ ಇದ್ದೇ ಇದೆ. ಸಹಜವಾಗಿ ಈಗ ಬಿಟ್ಟಿರೋ ಪ್ರೋಮೋವನ್ನು ನೋಡಿದ್ರೆ ಗಂಭೀರವಾಗಿ ಪರಿಗಣಿಸಿದ ರೀತಿಯಲ್ಲಿ ಇದೆ. ಜನರ ಮನಸ್ಸಲ್ಲಿ ಏನಿದೆ ಆ ರೀತಿ ಆಗೋದು ಬಿಟ್ಟು ವಾಸ್ತವತೆಯನ್ನ ಅರಿತುಕೊಂಡು ಆ ಸಂಬಂಧಿತವಾಗಿಯೇ ಮಾತಾಡಲಿ. ಆ ಈ ವಾರದ ಪಂಚಾಯಿತಿ ಸುದೀಪ್ ಅವರು ನಡೆಸ್ತಾರಲ್ಲ, ಅದರಲ್ಲಿ ಈ ವಿಚಾರ ಗಂಭೀರವಾಗಿ ಚರ್ಚೆ ಆಗಲಿ. bigboss ಸಹಜವಾಗಿ ಗೊತ್ತಿರೋಂಗೆ ಎಲ್ರಿಗೂ ಸ್ಪರ್ಧೆ ಹೋದ ನಂತರ ಸ್ಪರ್ಧೆ ಆಗಬೇಕು, ಆದರೆ ಸ್ಪರ್ಧೆ ತೀರಾ ಕೆಳಮಟ್ಟಕ್ಕೆ ಇಳಿಬಾರ್ದು. ಒಂದು ಯಾವುದೋ ಒಂದು ಪ್ರದೇಶದಿಂದ ಭಾಷೆಯ ಮೇಲೆ ಆಕೆಗೆ ಹಿಡಿತ ಇಲ್ಲ ಅನ್ನೋ ಒಂದು ಕಾರಣಕ್ಕೆ, ಅಥವಾ ಆಕೆ ವರ್ತನೆಯು ಕೂಡ ಒಂದು ರೀತಿ ಫನ್ ಫನ್ ಆಗಿದ್ದಾಳೆ ಅನ್ನುವಂತಹ ಕಾರಣಕ್ಕೆ ಟಾರ್ಗೆಟ್ ಮಾಡೋದು, ಅಥವಾ ವಯಸ್ಸಿನಲ್ಲಿ ಸಣ್ಣವಳು ಅನ್ನುವಂತಹ ಕಾರಣಕ್ಕೆ ಚೈಲ್ಡ್ ಅನ್ನುವಂಥ ರೀತಿಯಲ್ಲಿ ಮಾತನಾಡೋದು, ಬೇರೆ ಬೇರೆ ರೀತಿಯಾಗಿ ಹೀಯಾಳಿಸೋದು ಅದು ತರವಲ್ಲ. ಅದನ್ನ ಪಾಸಿಟಿವ್ ಆಗಿ ಫೇಸ್ ಮಾಡ್ಕೊಂಡು ಅವರು ಸ್ಪರ್ಧೆ ಮಾಡಬೇಕಾಗುತ್ತೆ. ಆದರೆ ಈ ರೀತಿಯಾಗಿ ಕುಗ್ಗಿಸುವಂಥ ಪ್ರಯತ್ನ, ಆದರೆ ರಕ್ಷಿತನ ಮೆಚ್ಚಬೇಕು ಈ ವಿಚಾರದಲ್ಲಿ, ಎಲ್ಲೂ ಕೂಡ ಕುಗ್ಲಿಲ್ಲ. ಪ್ರತಿಯೊಂದಕ್ಕೂ ಕೂಡ ತನ್ನದೇ ರೀತಿಯಲ್ಲಿ ತಾನು ಯಾವ ರೀತಿ ಕೌಂಟರ್ ಕೊಡ್ತಾರೆ ಅದನ್ನ ಅಲ್ಲಿ ಮುಂದುವರಿಸಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಇದು ಅವ್ರಿಗೆ ಪ್ಲಸ್ ಆಗ್ಬೋದು ಅಂತ ಅಂದ್ಕೊಳ್ತೇವೆ. ನಾವು ಇಲ್ಲಿ ಕಂಡಂತಹ rakshita ಒಳಗೆ ಹೋದ ನಂತರದಲ್ಲಿ ಈ ಮೂರು ವಾರದಲ್ಲಿ ಆದಂತಹ ಒಂದಷ್ಟು ಬದಲಾವಣೆ, ದೊಡ್ಡ ಮಟ್ಟದ ಬದಲಾವಣೆ ಅಂತಲ್ಲ, ಬೇರೆ ಬೇರೆ ವಯಸ್ಸಿನ ಬೇರೆ ಬೇರೆ ವರ್ಗದ ಜನರ ಜೊತೆಗೆ ಆಕೆ ಅಲ್ಲಿ ಬೆರೆತ್ಕೊಂಡು ಮಾಡ್ತಾ ಇರುವಂತಹ, ಆಡ್ತಾ ಇರುವಂತಹ ಆಟ ಜೊತೆಗೆ ಈ ಜೀವನ ಶೈಲಿಯನ್ನು ಆಕೆ ರೂಢಿಸ್ಕೊಂಡಿರುವಂಥದ್ದು ಎಲ್ಲವೂ ಕೂಡ ಆಕೆಯ ಮೆಚ್ಯೂರಿಟಿ ಒಂದಷ್ಟು ಬರ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಹೊರಗಿನ ವಿಡಿಯೋಗಳನ್ನು ನಾವು ಸಹಜವಾಗಿ ನೋಡಿರ್ತೇವೆ ಆಕೆ ಯಾವ ರೀತಿ ಇದ್ದಾಳೆ ಅಂತ. ಆದರೆ ಹೋದ ನಂತರದಲ್ಲಿ ತಮಾಷೆಗೆ ತಮಾಷೆ, ಗಂಭೀರಕ್ಕೆ ಗಂಭೀರ, ಈ ರೀತಿಯಾಗಿ ಕೂಡ ಆಕೆಯ ವರ್ತನೆ ಇದೆ. ಈಗ ಇರುವಂತಹ ಕುತೂಹಲ ಈ ವಾರದ ಪಂಚಾಯಿತಿಯಲ್ಲಿ ಮೊದಲ ಫಿನಾಲೆಯಲ್ಲಿ ಏನಾಗುತ್ತೆ, ಜೊತೆಗೆ ಇವರ ವಿರುದ್ಧ ಯಾವ ರೀತಿ ಕ್ರಮ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಜನ, bigboss ವೀಕ್ಷಕರು ಕಾಯ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಆ ಕುರಿತಾಗಿ ಅಪ್ಡೇಟ್ಸ್ ನಾಳೆ ನಾಡಿದ್ದು ಬರುತ್ತೆ. ಎರಡು ದಿನದ ಪಂಚಾಯಿತಿಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದರ ಕುರಿತಾಗಿ ಡೀಟೇಲ್ಸ್ ಏನೋ ಇದ್ದರೆ ನಿಮ್ಮ ಜೊತೆಗೆ ಹಂಚಿಕೊಳ್ತೇವೆ. ಇಷ್ಟೆಲ್ಲ ಬೆಳವಣಿಗೆ ನೋಡ್ದಿ ನೋಡಿದ್ರಿ. ಈ ವಾರ ಆದಂಥ ಬೆಳವಣಿಗೆ ಜೊತೆಗೆ ಆ ಪ್ರೋಮೋ ಅಲ್ಲಿ ಬಂದಂಥ ವಿಚಾರಗಳು, ಟಾರ್ಗೆಟ್, ಬಳಸಿದಂತಹ ಪದ, ಬಿಗ್ ಬಾಸ್ನ ನಿಲುವು, ಈ ಬಗ್ಗೆ ವೀಕ್ಷಕರಾಗಿ ನಿಮ್ಮಲ್ಲೂ ಕೂಡ ಅನಿಸಿಕೆಗಳಿದ್ದೇ ಇರುತ್ತೆ. ಏನನ್ಸುತ್ತೆ ಇದನ್ನೆಲ್ಲ ನೋಡಿದಾಗ? ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಕಂಟೆಂಟ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕ್ಷೇಮವಾಗಿರಿ. ಧನ್ಯವಾದ.